ಓಂ ಶಾಂತಿ. ನಾವೆಲ್ಲ ಬ್ರಾಹ್ಮಣ ಪರಿವಾರಕ್ಕೆ ವಿಶೇಷವಾದ ತಿಂಗಳು ಅಂದರೆ ಅವ್ಯಕ್ತ ಮಾಸವಾಗಿದೆ. ಈ ಅವ್ಯಕ್ತ ಮಾಸವು ಜನವರಿ 2025ರ ಒಂದು ವಿಶೇಷ ಪುರುಷಾರ್ಥದ ಪ್ಲಾನ್ ಅನ್ನ ಮಾಡಲಾಗಿದೆ. ಡಿಸೆಂಬರ್ 18ರಿಂದ ನಾವು ವಿಶೇಷವಾದ ಒಂದು ಪುರುಷಾರ್ಥವನ್ನು ಆರಂಭ ಮಾಡಿ ಜನವರಿ 18, 2025ರವರೆಗೂ ಅದನ್ನು ನಾವು ಕಂಪ್ಲೀಟ್ ಮಾಡಲಾಗ್ತದೆ. ಯಾರಿಗೆ ಈ ಒಂದು ಪುರುಷಾರ್ಥದ ಪ್ಲಾನ್ ಇಷ್ಟ ಆಗ್ತದೆ, ಅವರು ಮುಂದೆ ಜನವರಿ ಕೊನೆವರೆಗೂ ಕೂಡ ಮಾಡಬಹುದಾಗಿದೆ. ಮೊದಲು ಅಮೃತ ವೇಳೆ ಯೋಗ ನಡೀತದೆ, ಅದು ಆನ್ಲೈನ್ ನಲ್ಲಿ ಇರುತ್ತೆ. ಎಲ್ಲ ಬ್ರಾಹ್ಮಣ ಪರಿವಾರದವರು ಅಮೃತ ವೇಳೆ ಯೋಗಕ್ಕೆ ಜಾಯಿನ್ ಆಗ್ಬೇಕು. ಅದರ ಸಮಯ 4 ಗಂಟೆಯಿಂದ 4:45ರವರೆಗೆ ಪ್ರತಿದಿನ ಕೂಡ ನಡೀತದೆ. ಮನಸ ಸೇವೆಯನ್ನ ಮಾಡಲಾಗ್ತದೆ. ಬಾಬಾ ಭವನಕ್ಕೋಸ್ಕರವಾಗಿ ನಾವೆಲ್ಲರೂ ಸಕಾಶವನ್ನ ಕೊಡುವ ಸಮಯ ಅದು. ಅದನ್ನು ಕೂಡ ಆನ್ಲೈನ್ ನಲ್ಲಿನೇ ಅರೇಂಜ್ಮೆಂಟ್ ಮಾಡಲಾಗಿದೆ. 4:45ರಿಂದ 5ರವರೆಗೆ ಬೆಳಗಿನ ಜಾವ ಅಮೃತ ವೇಳೆಯ ನಂತರ 15 ನಿಮಿಷ ಇದಕ್ಕಾಗಿಯೇ ನಾವು ಸಮಯವನ್ನ ಕೊಡಬೇಕಾಗಿದೆ. ತದನಂತರ ಮಾರ್ನಿಂಗ್ ಮುರಳಿ ಇರುತ್ತದೆ. ಬೆಳಗ್ಗೆ ಮುರಳಿಯನ್ನ ಆದ ಎಲ್ಲರೂ ಬ್ರಾಹ್ಮಣ ಪರಿವಾರದವರು ಆಫ್ಲೈನ್ ಅಲ್ಲಿ ಇರೋದಕ್ಕೆ ಪ್ರಯತ್ನ ಮಾಡಿ, ಅಂದರೆ ಸೆಂಟರಕ್ಕೆ ನೇರವಾಗಿ ಬಂದು ಮುರಳಿಯನ್ನ ಕೇಳುವ ಪ್ರಯತ್ನವನ್ನ ಮಾಡಿ. ಆನ್ಲೈನ್ ಕೂಡ ವ್ಯವಸ್ಥೆಯನ್ನ ಮಾಡಲಾಗಿರ್ತದೆ. ಇದರ ಸಮಯ ಬೆಳಗಿನ 7:30ರಿಂದ 8:30ರವರೆಗೆ ಪ್ರತಿದಿನ ಕೂಡ ಇರ್ತದೆ. ಇಂಡಿವಿಜುವಲ್ ಆಗಿ ಯೋಗವನ್ನ ರೆಕಾರ್ಡ್ ಅನ್ನ ಮಾಡಲಾಗುತ್ತದೆ. ಅಂದ್ರೆ ಅಮೃತ ವೇಳೆಯಿಂದ ನೂಮಶಾಮದವರೆಗೆ ನಾವು ಪ್ರತಿದಿನ 24 ಗಂಟೆಯಲ್ಲಿ 4 ಗಂಟೆಗಳ ಕಾಲ ಮಿನಿಮಮ್ ನಾವು ಯೋಗಾಭ್ಯಾಸವನ್ನ ಮಾಡುವುದು ಈ ಒಂದು ವಿಶೇಷವಾದ ಪ್ರಯೋಗವನ್ನ ಮಾಡಲಾಗ್ತದೆ. ಸೋಮಾನದ ಕುರಿತಾಗಿ ಪ್ರಾಕ್ಟೀಸ್ ಅನ್ನ ಮಾಡುವ ಯೋಗವನ್ನ ಮಾಡಲಾಗ್ತದೆ. ಅಂದ್ರೆ ನಾವು ಹಿಂದಿನ ದಿನನೇ ರಾತ್ರಿ ಕ್ಲಾಸಲ್ಲಿ ಸುಮಾನವನ್ನ ಕೊಡ್ತೇವೆ. ಅದನ್ನ ಮಾರನೇ ದಿವಸ 24 ಗಂಟೆಗಳ ಕಾಲ ಏನ್ ಮಾಡ್ಬೇಕಂದ್ರೆ ಆ ಸುಮಾನದಲ್ಲಿ ಸ್ಥಿತರಾಗಿರ್ಬೇಕು, ಅದರ ಅಭ್ಯಾಸವನ್ನ ಮಾಡ್ಬೇಕು. ಯಾರು ಇಂಟ್ರೆಸ್ಟೆಡ್ ಇದ್ದೀರಾ ಅವ್ರು ಸುಮಾನದ ಬಗ್ಗೆ ಕೂಡ ಬರೆಯೋ ಮೂಲಕ ಅಭ್ಯಾಸವನ್ನ ಕೂಡ ಮಾಡ್ಬೋದು. ನುಮಾಶಾಮ್ ಯೋಗ ಅಂದ್ರೆ ಸಾಯಂಕಾಲ ಯೋಗ ಮಾಡ್ಲಾಗ್ತದೆ. ಇದು ಆಫ್ಲೈನ್ ಮತ್ತು ಆನ್ಲೈನ್ ಎರಡು ಇರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಸೆಂಟರ್ಗೆ ಬಂದು ಆಫ್ಲೈನ್ ಮೂಲಕ ಕೂಡ ಜಾಯಿನ್ ಆಗ್ಬೋದು, ಇಲ್ಲ ಅಂದ್ರೆ ಆನ್ಲೈನ್ ಅಲ್ಲಿನೇ ಈ ಯೋಗಕ್ಕೆ ಜಾಯಿನ್ ಆಗ್ಬೋದು. ಇದು ಸಾಯಂಕಾಲ 6:30ರಿಂದ 7:30ರವರೆಗೆ ಪ್ರತಿದಿನ ಮಾಡ್ಲಾಗ್ತದೆ.
ಅವ್ಯಕ್ತ ಮಾಸದ ವಿಶೇಷ ಒಂದು ಕ್ಲಾಸ್ಗಳನ್ನ ಅರೇಂಜ್ಮೆಂಟ್ ಮಾಡಲಾಗಿದೆ. ಬ್ರಹ್ಮ ಬಾಬಾರವರ ಅನುಭವಿಕ ಜೀವನದ ಕುರಿತಾಗಿ ಅವರ ಬದುಕಿನ ಪಯಣದ ಪ್ರತಿ ಘಟ್ಟವನ್ನ ಕೂಡ ವಿಶ್ಲೇಷಣೆ ಮಾಡೋ ಪ್ರಯತ್ನವನ್ನ ಈ ಕ್ಲಾಸಲ್ಲಿ ಮಾಡಲಾಗ್ತದೆ. ಇದರ ಸಮಯವು ರಾತ್ರಿ 9 ಗಂಟೆಯಿಂದ 9:30ರವರೆಗೆ ಪ್ರತಿದಿನ ಕೂಡ ಮಾಡಲಾಗ್ತದೆ. ಈ ಕ್ಲಾಸ್ ಆನ್ಲೈನ್ ಅಲ್ಲಿ ಇರ್ತದೆ. ಎಲ್ಲರೂ ಕೂಡ ಜಾಯಿನ್ ಮಾಡಿ. ಪ್ರತಿಯೊಬ್ಬರು ಕೂಡ ಬಾಪ್ ಸಮಾನ ಆಗೋದಕ್ಕೆ ಈ 2025 ಜನವರಿಯ ಅವ್ಯಕ್ತ ಮಾಸದ ತಿಂಗಳಿದೆ. ಎಲ್ಲರೂ ಕೂಡ ಸಹಕಾರದಿಂದ ಈ ಯೋಗಾಭ್ಯಾಸವನ್ನ ಮಾಡಿ ಸಂಪೂರ್ಣತೆಯೆಡೆಗೆ ಸಾಗೋಣ. ಓಂ ಶಾಂತಿ.